ಈ ರಾಸಾಯನಿಕ ಕೃಷಿಯಿಂದ ಬಂದಂಥ. ಇವತ್ತೇ ಮತ್ತೆ ಯಾರಾದರೂ ಸಾವಯವ ಕೃಷಿಯನ್ನು ಮಾಡಿದ್ರು ಅಂತಂದ್ರೆ ಸರ್ವಸಾಧಾರಣವಾಗಿ ಅದರಲ್ಲಿ ಲೆಕ್ಕ ಹಾಕಿದ್ರೆ ಹದಿನೈದು ಪ್ರತಿಶತದಷ್ಟು ಪ್ರೋಟೀನ್ ಇತ್ತು ಅಂತಂದ್ರೆ, ರಾಸಾಯನಿಕ ಕೃಷಿಯಿಂದ ಬೆಳೆದಂಥ ಬೆಳೆ ಇತ್ತು ಅಂತಂದ್ರೆ ಅದರೊಳಗೆ ಆರರಿಂದ ಎಂಟು ಪ್ರತಿಶತ ಮಾತ್ರ ಪ್ರೋಟೀನ್ ಇರುತ್ತೆ. ರೊಕ್ಕ ಕೊಡೋದು ಮಾತ್ರ ಕಿಲೋ ಕಷ್ಟ ಕೊಡ್ತೀವಿ, ಆದ್ರೆ ಪೋಷಕಾಂಶಗಳು ಸಾವಯವ ಬೆಳೆಯಲ್ಲಿ ಇದರಿಂದ ದುಪ್ಪಟ್ಟು ಮೂರು ಪಟ್ಟು ಐತಿ. ನಾನು ಒಂದೇ ಭತ್ತದ ಬೆಳೆ ಅಂತ ಮಾಡಿಸಿದ್ದೆ, ನಮ್ಮಲ್ಲಿ ಇಂದ್ರಾಯಣಿ ಅಂತ ಭತ್ತ, ಸಾವಯವ ಬ ಪದ್ಧತಿಯಲ್ಲಿ ಬೆಳೆದಂಥ ಇಂದ್ರಾಯಣಿ ಅಕ್ಕಿಯೊಳಗೆ ಕಾಪರ್ ಅಂದ್ರೆ ತಾಮ್ರದ ಪ್ರಮಾಣ ಏಳು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ಅದನ್ನೇ ರಾಸಾಯನಿಕ ಪದ್ಧತಿಯಲ್ಲಿ ಪಕ್ಕದ ಹೊಲದವರಲ್ಲಿ ಬೆಳೆದದ್ದು ಅದೇ ಬೀಜನ ಪಕ್ಕದ ಹೊಲದವ್ರು ಬೆಳೆದಿದ್ರು, ಅದರೊಳಗೆ ಟೂ ಪಾಯಿಂಟ್ ಟೂ ಇತ್ತು. ಎರಡು ಪಾಯಿಂಟ್ ಎರಡು ಕಾಪರು, ನಂಬದ್ರೊಳಗೆ ಏಳು ಪಾಯಿಂಟ್ ಎರಡು ಪಾಪ್ ಕಾಪರ್. ಇದ್ರ ಮೂರು ಪಟ್ಟು ಸಾವಯವದೊಳಗೆ ಪೋಷಕಾಂಶ ಹೆಚ್ಚೈತಿ, ರಾಸಾಯನಿಕದೊಳಗೆ ಮಾತ್ರ ಮೂರು ಪಟ್ಟು ಕಡಿಮೆ ಐತಿ ಅಂತಂದಾಗ ಇದ್ರ ಮೂರು ಕಿಲೋ ತಿನ್ನೋದು ಅದನ್ನು ಒಂದು ಕಿಲೋ ತಿನ್ನೋದು ಎಲ್ಲ ಸಮಾನ ಅಲ್ಲೇನು? ಹಾಲಿನೊಳಗೆ ಫ್ಯಾಟ್ ಇದ್ದಂಗಿದು, ಎಸ್ ಎನ್ ಎಫ್ ಇದ್ದಂಗಿದು. ಅದಕ್ಕೆ ನಾವು ವಿಚಾರ ಮಾಡ್ಬೇಕು ಏನು ತಿಂತೀವಿ ಅಂತ. ಏ ಅದೊಂದು ಜರ ತುಟ್ಟಿ ಐತ್ರಿ, ಸಾವಯವದವರು ತುಟ್ಟಿದಾವು ತುಟ್ಟಿದಾವು ಅಂತಾರೆ. ಅಲ್ರಿ, ಚಪ್ಪಲ್ ತೊಗೊಳಕ್ಕೆ ತುಟ್ಟಿ ಐತೆ ಅನ್ಲಿಲ್ಲ, ಟೂತ್ಪೇಸ್ಟ್ ತೊಗೊಳಕ್ಕೆ ತುಟ್ಟಿ ಬಾಳ್ರಿ ಅಂತ ಅನ್ಲಿಲ್ಲ, ಈ ಡಾಂಬರೀಕರಣ ಮಾಡ್ಕೊಳಾಗ ಯಾರು ತುಟ್ಟಿ ಆಗೈತೆ ಅಂತ ಅಂದಿಲ್ಲ. ಅಂದಿರೇನು ಯಾರ ಹೇಳ್ರಿ ನೋಡ್ರಿ ನೀವು. ಬಟ್ಟೆ ತೊಗೊಳಕ್ಕೆ ತುಟ್ಟಿ ಐತೆ ಅಂದಿಲ್ಲ. ನಮ್ಮ ರೈತರ ಸಾಮಾನು ತೊಗೊಳಗ ತುಟ್ಟಿ ಐತಿ ತುಟ್ಟಿ ಐತಿ, ಈ ಹೊಟ್ಟೆ ಕಡಿದು ಯಾಕ ಅಂತ ನನ್ನ ಪ್ರಶ್ನೆ. ಅವಾಗೇನು ಅವ ಅಂದ್ರೆ ಏನು ಎಲ್ಲರ ತಿಪ್ಪ್ಯಾಗ ಬಿದ್ದಾನೋ, ಅವಾಗೇನು ಯಾರು ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡು ಅವ್ನಿಗೆ ಈ ನಮೂನಿ ಚೌಕಶಿ ಮಾಡ್ತಿರೋ? ಮತ್ತೆ ತೊಗೊಳ್ಳೋದು ತೊಗೋತೀರಿ, ಮತ್ತೆ ಮ್ಯಾಗ ಒಂದು ಹಾಕೊಳ್ಳೋದು ತೆಳಗೊಂದು ಹಾಕೊಳ್ಳೋದು. ಮಾಲ್ನಾಗ ಹೋಗಿ ಹಾಕೊಂಡು ನೋಡ್ರಿ, ಅದೇ ಮಾಲ ಮಾಲ್ನಾಗ ಇತ್ತಂದ್ರೆ ಹೆಂಗೆ ತೊಗೋತೀರಿ, ರೈತರ ಹತ್ರ ಇತ್ತಂದ್ರೆ ಹೆಂಗೆ ತೊಗೋತೀರಿ? ನೀವೇ ವಿಚಾರ ಮಾಡಿ. ನಮ್ಮ ರೈತ ಭಾಳ ದೊಡ್ಡ ಮನುಷ್ಯನವ, ಮನೆ ಮನುಷ್ಯನವ, ಯಾ ತೊಗೊಂಡು ಹೋಗ್ರಿ ಅದಕ್ಕೇನಾಕೈತೆ ಅಂತಾನ. ತಾ ಎಷ್ಟ ಕಠಿಣ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದರೂ ಸಹಿತ ಕೊಡೋದ್ರಾಗ ಹಿಂದೆ ಮುಂದೆ ನೋಡು ಮನುಷ್ಯ ಅಲ್ಲ.